ನಮಸ್ಕಾರ ರೀ ಎಲ್ಲರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರೋದು ನರಕ ಚತುರ್ದಶಿ ಬಗ್ಗೆ ಮಾಹಿತಿಯನ್ನು ಹೇಳಲಿಕತ್ತೀನಿ. ಅದರ ಶುಭ ಮುಹೂರ್ತ ಹೇಳ್ತೀನಿ, ಪೂಜಾ ವಿಧಾನನೂ ಹೇಳ್ತೀನಿ, ಅದರ ಮಹತ್ವ ಏನು ಅಂತ ಹೇಳ್ತೀನಿ, ಮತ್ತು ಮಂತ್ರಗಳು ಯಾವಂತೂ ಹೇಳ್ತೀನಿ. ಇವನ್ನೆಲ್ಲ ನೀವು ನೋಡಿ ಕಮೆಂಟ್ ಮಾಡಿರಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಒಂಥರ ಹುಮ್ಮಸ್ಸು ಬರ್ತದೆ. ದೀಪಾವಳಿ ಹಬ್ಬವನ್ನು ಆಚರಿಸೋದಕ್ಕೂ ಮೊದಲು ಒಂದು ದಿನ ಮೊದಲು ನರಕ ಚತುರ್ದಶಿ ಹಬ್ಬವನ್ನು ಆಚರಿಸ್ತೀವಿ. ಈ ಹಬ್ಬ ಯಾವ ದಿನ ಬರ್ತದೆ ಮತ್ತು ನರಕ ಚತುರ್ದಶಿ ಶುಭ ಮುಹೂರ್ತ ಯಾವುದು, ಪೂಜೆ ಮಾಡೋ ವಿಧಾನ ಯಾವುದು, ಮಹತ್ವ ಯಾವುದು, ಮಂತ್ರಗಳು ಯಾವುವು, ಇವನ್ನೆಲ್ಲ ನಾನು ಹೇಳ್ತೀನಿ. ದೀಪಾವಳಿ ನಮಗೆ ತುಂಬಾ ಸಂಭ್ರಮ ಕೊಡುವಂಥ ಹಬ್ಬ, ಸಂಭ್ರಮ ಸಡಗರದ ಹಬ್ಬ ಆಗ್ಯದ. ದೀಪಾವಳಿ ದಿನಾನ ಮನೆಯನ್ನು ದೀಪಗಳಿಂದ ಮತ್ತು ರಂಗೋಲಿಯಿಂದ ಹೂಗಳಿಂದ ಅಲಂಕರಿಸ್ತೀವಿ. ಮನೆ ಮುಂದೆ ಆಕಾಶ ಬುಟ್ಟಿ ಹಾಕಿರ್ತೀವಿ ಹಿಂದಿನ ದಿನ. ಅವತ್ತು ನೀರು ತುಂಬೋ ಹಬ್ಬದ ದಿನ ಅವತ್ತು ಆಕಾಶ ಬುಟ್ಟಿ ಹಾಕಿ ಮನೇನ ಚಂದಾಗಿ ಅಲಂಕಾರ ಮಾಡಿರ್ತೀವಿ. ದೀಪಾವಳಿ ಹಬ್ಬ ನಮ್ಗೆ ಬರೋದು ಒಂದು ದಿನದ ಹಬ್ಬ ಅಲ್ಲದು, 5 ದಿನಗಳ ಹಬ್ಬ. ಆ 5 ದಿನಗಳ ಹಬ್ಬನೂ ಆಚರಿಸ್ತೀವಿ ನಾವು. ಪ್ರತಿಯೊಂದು ದಿನವೂ ವಿಶಿಷ್ಟ ಆಚರಣೆಯಿಂದ ಕೂಡಿರ್ತದೆ. ಈ 5 ದಿನಗಳ ದೀಪಾವಳಿ ಹಬ್ಬದೊಳಗೆ ನರಕ ಚತುರ್ದಶಿಯೂ ಒಂದು. ಈ ನರಕ ಚತುರ್ದಶಿಯನ್ನು ದೀಪಾವಳಿ ಒಂದು ದಿನ ಮೊದಲು ಆಚರಿಸ್ತೀವಿ. ಇದು ದುಷ್ಟಶಕ್ತಿಯ ಮೇಲೆ ಒಳ್ಳೆಯತನದ ವಿಜಯವನ್ನು ಸಾಧಿಸುವ ಸಂಕೇತ ಆಗಿದೆ. ಅಂದ್ರೆ ಅವತ್ತು ನರಕಾಸುರನನ್ನು ಶ್ರೀಕೃಷ್ಣ ಪರಮಾತ್ಮ ಸಂಹರಿಸಿದ ದಿನ, ಅದಕ್ಕೆ ನಾವು ವಿಜಯವನ್ನು ಸ್ಮರಿಸೋ ದಿನ ಆಗಿದೆ ಅವತ್ತು. ಈ ದಿನ ಬೆಳಗ್ಗೆ ಮನೆಯೊಳಗೆಲ್ಲ ದೀಪವನ್ನು ಬೆಳಗಿಸ್ತೀವಿ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಅಭ್ಯಂಗ ಸ್ನಾನ ಮಾಡ್ತೀವಿ. ಇದು ನರಕ ಚತುರ್ದಶಿಯ ಒಂದು ಮಾಹಿತಿ ಆಗಿತ್ತಿದು. ಇನ್ನು ನರಕ ಚತುರ್ದಶಿಯ 2025ರ ಶುಭ ಮುಹೂರ್ತ ಹೇಳ್ತೀನಿ. ಅದು ಹೆಂಗದಂದ್ರೆ, ನರಕ ಚತುರ್ದಶಿ ದಿನಾಂಕ 2025ರ ಅಕ್ಟೋಬರ್ 20ರಂದು ಸೋಮವಾರ ದಿವಸ ಬರ್ತದದು. ಅಭ್ಯಂಗ ಸ್ನಾನದ ಮುಹೂರ್ತ ಅದ. ಅದು ಮುಂಜಾನೆ 5:19ರಿಂದ 7:12ರ ತನಕ ಅದು. ಇನ್ನು ಚತುರ್ದಶಿ ತಿಥಿ ಆರಂಭ ಆಗೋದು 2025ರ ಅಕ್ಟೋಬರ್ 19ರಂದು ಭಾನುವಾರ ಮುಂಜಾನೆ 4:21ಕ್ಕೆ. ಇನ್ನು ಚತುರ್ದಶಿ ತಿಥಿ ಮುಕ್ತಾಯ ಆಗೋದು 2025ರ ಅಕ್ಟೋಬರ್ 20ರಂದು ಸೋಮವಾರ ಮುಂಜಾನೆ. ಇದು ಮುಹೂರ್ತದ ಟೈಮಿಂಗ್ ಇದು ನರಕ ಚತುರ್ದಶಿದು. ಇನ್ನೊಮ್ಮೆ ಬೇಕಂದ್ರೆ ಹೇಳ್ತೇನೆ, ನರಕ ಚತುರ್ದಶಿ ದಿನಾಂಕ 2025ರ ಅಕ್ಟೋಬರ್ 20ರಂದು ಸೋಮವಾರ, ಅಭ್ಯಂಗ ಸ್ನಾನದ ಮುಹೂರ್ತ ಮುಂಜಾನೆ 5:19ರಿಂದ 7:12. ಇನ್ನು ಆ ತಿಥಿ ಆರಂಭವಾಗೋದು 2025ರ ಅಕ್ಟೋಬರ್ 19ರಂದು ಭಾನುವಾರ ಮುಂಜಾನೆ 4:21. ಮತ್ತು ತಿಥಿ ಮುಕ್ತಾಯ ಆಗೋದು ಅಕ್ಟೋಬರ್ 20ರಂದು ಸೋಮವಾರ ಮುಂಜಾನೆ. ಇದು ಮುಹೂರ್ತ. ಇನ್ನು ನರಕ ಚತುರ್ದಶಿ ಧಾರ್ಮಿಕ ಮಹತ್ವ ಒಂದದ, ಅದನ್ನು ಹೇಳ್ತೀನಿ.
ನರಕ ಚತುರ್ದಶಿ ಎಂದು ಸ್ನಾನ ಮಾಡೋದ್ರಿಂದ ಎಲ್ಲ ಪಾಪ ತೊಳೆದು ಹೋಗ್ತವೆ, ದೇಹ ಮತ್ತು ಮನಸ್ಸು ಶುದ್ಧ ಆಗ್ತದೆ. ಇದು ಒಂದು ಧಾರ್ಮಿಕ ನಂಬಿಕೆ ಇದೆ. ಈ ದಿನ ಯಮರಾಜನಿಗೆ ದೀಪ ಹಚ್ಚೋದು ಬಹಳ ಶುಭ ಅಂತ ಎಲ್ಲರಿಗೂ ಗೊತ್ತಿರೋದು. ಈ ದಿನ ಸಂಜೆ 5 ದೀಪಗಳನ್ನ ಹಚ್ತೀವಿ. ಇದು ಬೆಳಗಿಸೋ ಸಂಪ್ರದಾಯ ಇದೆ 5 ದೀಪಗಳನ್ನ. ಅವುಗಳಲ್ಲಿ ಸಾಸಿವೆ ಎಣ್ಣೆಯಿಂದ ತುಂಬಿದ ಒಂದು ದೀಪ ಮತ್ತು ಯಮರಾಜನ ಹೆಸರಲ್ಲಿ ಬೆಳಗಿಸ್ಬೇಕು. ಉಳಿದ 13 ದೀಪನ ತುಪ್ಪದಿಂದ ಬೆಳಗಿಸ್ಬೇಕು. ಅಂದರೆ ಇದು ಅಕಾಲಿಕ ಮರಣದ ಭಯವನ್ನು ಹೋಗಿಸ್ತದೆ. ನರಕ ಚತುರ್ದಶಿಯಂದು ಶ್ರೀಕೃಷ್ಣನ ಪೂಜಿಸೋದ್ರಿಂದ ಜೀವನಕ್ಕೆ ಸಂತೋಷ, ಸಮೃದ್ಧಿ ಮತ್ತು ಮಾನಸಿಕ ಶಾಂತಿ, ಸಮಾಧಾನ ಸಿಗ್ತದೆ. ಯಾಕಂದರೆ ಇವತ್ತು ನರಕಾಸುರನನ್ನು ಸಂಹಾರ ಮಾಡಿದ್ದು ಶ್ರೀಕೃಷ್ಣ ಪರಮಾತ್ಮನ. ಅದಕ್ಕೆ ನಾವು ಶ್ರೀಕೃಷ್ಣನ ಪೂಜಿಸಬೇಕು. ಇದು ನರಕ ಚತುರ್ದಶಿಯ ಶುಭ ಮುಹೂರ್ತ ಮತ್ತು ಅದರ ಧಾರ್ಮಿಕ ಮಹತ್ವ ಆಗಿದೆ. ಇಲ್ಲಿ ತನಕ ಶುಭ ಮುಹೂರ್ತ ಕೇಳಿದ್ರಿ ಮತ್ತು ಧಾರ್ಮಿಕ ಮಹತ್ವ ಕೇಳಿದ್ರಿ. ಇನ್ನು ನರಕ ಚತುರ್ದಶಿಯ ಸಾಂಪ್ರದಾಯಿಕ ಆಚರಣೆಗಳನ್ನು ಹೇಳ್ತೀನಿ. ಸಾಂಪ್ರದಾಯಿಕ ಆಚರಣೆಗಳು. ಅಭ್ಯಂಗ ಸ್ನಾನ. ನರಕ ಚತುರ್ದಶಿ ದಿನದಂದು ಸೂರ್ಯೋದಯಕ್ಕೆ ಮೊದಲ ದೇಹಕ್ಕೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ದೀಪದಾನ, ಮನೆಯ ಮುಖ್ಯದ್ವಾರ, ದೇವರ ಕೋಣೆ, ಅಡುಗೆ ಮನೆ, ತುಳಸಿ ಗಿಡದ ಕೆಳಗೆ ದೀಪ ಹಚ್ಚಬೇಕು. ದೀಪದಾನ ಮಾಡ್ತಾರೆ, ಮನೆ ಮುಖ್ಯ ದ್ವಾರದ ಮುಂದೆ ದೀಪವನ್ನು ಹಚ್ತಾರೆ, ದೇವರ ಕೋಣೆ ಮುಂದೆ, ಅಡುಗೆ ಒಳಗೆ, ಅಡುಗೆ ಮನೆ ಒಳಗೆ, ತುಳಸಿ ಗಿಡದ ಕೆಳಗೆ ದೀಪವನ್ನು ಹಚ್ತಾರೆ. ರಂಗೋಲಿ, ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯ ಪ್ರವೇಶ ದ್ವಾರದಲ್ಲಿ ರಂಗೋಲಿ ಹಾಕ್ತಾರೆ ಮತ್ತು ತಾಜಾ ಪರಿಮಳಯುಕ್ತ ಹೂ ತಂದು ಅಲಂಕರಿಸ್ತಾರೆ. ನೈವೇದ್ಯ ಮತ್ತು ಪ್ರಸಾದ. ಇದು ಹೇಳ್ಬೇಕಂದ್ರೆ ಈ ದಿನ ಸಿಹಿಯಾದ ಖಾದ್ಯವನ್ನು ತಯಾರಿಸಿ ದೇವರಿಗೆ ಅದನ್ನು ನೈವೇದ್ಯ ಮಾಡಿ ಅದನ್ನು ಪ್ರಸಾದ ಅಂತ ಸ್ವೀಕರಿಸ್ತಾರೆ. ಇದು ಅಭ್ಯಂಗ ಸ್ನಾನ, ದೀಪದಾನ, ರಂಗೋಲಿ, ನೈವೇದ್ಯ ಪ್ರಸಾದ ಮಾಡೋದು ಆತು. ಇನ್ನು ಆರತಿ ಪೂಜೆ ಹೆಂಗೆ ಮಾಡ್ತಾರಂದ್ರೆ ಭಕ್ತಿಯಿಂದ ದೇವತೆಗಳನ್ನು ಸ್ಮರಿಸ್ತಾರೆ, ಮಂತ್ರಗಳನ್ನು ಪಠಿಸೋದು ಮತ್ತು ಆರತಿ ಮಾಡೋದು ಇವೆಲ್ಲ ಇರ್ತವೆ. ಇವು ಸಾಂಪ್ರದಾಯಿಕ ಆಚರಣೆಗಳು. ಇನ್ನು ನರಕ ಚತುರ್ದಶಿ ಪೂಜಾ ವಿಧಾನ ಅಂತ ಹೇಳ್ತೀನಿ ಕೇಳ್ರಿ. ನರಕ ಚತುರ್ದಶಿ ದಿನ ಬ್ರಹ್ಮ ಮುಹೂರ್ತದಲ್ಲಿ ಏಳ್ಬೇಕು. ಅದು 4:12 ಅಂತ ಟೈಮಿಂಗ್ ಕೊಟ್ಟಿಲ್ಲ, ಆ ಟೈಮಿಗೆ ಆರತಿ ಮಾಡಿಸ್ಕೊಳ್ಳೋಕೆ ಮೊದಲೇ ಸ್ವಲ್ಪ ಮೊದಲೇ ಎದ್ದು ಅವತ್ತು ಬ್ರಹ್ಮ ಮುಹೂರ್ತದಲ್ಲಿ ಏಳ್ಬೇಕು. ದೇಹಕ್ಕೆ ಎಳ್ಳು ಅಥವಾ ಸಾಸಿವೆ ಎಣ್ಣೆ ಹಚ್ಕೋಬೇಕು. ಇದಾದ ನಂತರ ಮಾಡುವ ನೀರಿಗೆ ಗಂಗಾಜಲ ಅಥವಾ ಇನ್ನಿತರ ಪವಿತ್ರ ನೀರನ್ನು ಬೆರೆಸಿ ಸ್ನಾನ ಮಾಡಬೇಕು. ಸ್ನಾನದ ನಂತರ ಸೂರ್ಯದೇವರಿಗೆ ಪ್ರಾರ್ಥನೆ ಸಲ್ಲಿಸಬೇಕು ಮತ್ತು ದಿನ ಇಡೀ ಶಕ್ತಿ ಮತ್ತು ಶಾಂತಿಗಾಗಿ ದೇವರನ್ನು ನಾವು ಪೂಜಿಸಬೇಕು. ಸ್ನಾನದ ನಂತರ ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ದೀಪಾವಳಿ ಅಲಂಕಾರವನ್ನು ಮಾಡಬೇಕು. ಈ ದಿನ ಅಭ್ಯಂಗ ಸ್ನಾನ ಮಾಡಬೇಕು. ವ್ಯಕ್ತಿಯ ಮರಣಾನಂತರ ನರಕವನ್ನು ಸೇರುವುದಿಲ್ಲ. ಈ ಅಭ್ಯಂಗ ಸ್ನಾನ ಮಾಡೋದ್ರಿಂದ ವ್ಯಕ್ತಿ ಮರಣಾನಂತರ ನರಕವನ್ನು ಸೇರುವುದಿಲ್ಲ. ಅದಕ್ಕೆ ಇದೊಂದು ನಂಬಿಕೆ. ಅವತ್ತು ನರಕ ಚತುರ್ದಶಿ ಅಭ್ಯಂಗ ಸ್ನಾನ ಮಾಡೋದ್ರ ಒಂದು ನಂಬಿಕೆ ಇದು. ಅವನ್ನೆಲ್ಲ ಪಾಪಗಳು ನಾಶವಾಗ್ತವೆ.
ಇದು ಪೂಜಾ ವಿಧಾನ. ಇನ್ನು ನರಕ ಚತುರ್ದಶಿ ದಿನ ಸೂರ್ಯಾಸ್ತದ ನಂತರ ಪೂಜೆ ವಿಧಾನ ಇರ್ತದೆ. ಸೂರ್ಯಾಸ್ತದ ನಂತರ ನರಕ ಚತುರ್ದಶಿಯ ಪೂಜಾ ವಿಧಾನನೂ ಅದ, ಅದು ಹೇಳ್ತೀನಿ ಕೇಳ್ರಿ. ನರಕ ಚತುರ್ದಶಿ ದಿನದಂದು ಸೂರ್ಯಾಸ್ತದ ನಂತರ ಮನೆ ಸ್ವಚ್ಛಗೊಳಿಸಬೇಕು. ಮನೆಯ ಪವಿತ್ರ ಸ್ಥಳದಲ್ಲಿ ದೀಪ ಬೆಳಗಿಸಿ ಮನೆಯ ಮುಖದ್ವಾರದ ಹೊರಗೆ ಧಾನ್ಯದ ಸಣ್ಣ ರಾಶಿ ಮಾಡಿರಬೇಕು. ಗೋಧಿ ಹಿಟ್ಟಿನಿಂದ 4 ಮುಖಗಳ ದೀಪನ ಮಾಡಿ ಅದರಲ್ಲಿ 4 ಬತ್ತಿ ಇರಿಸಿ ಮತ್ತು ಅದರಲ್ಲಿ ಸಾಸಿವೆ ಎಣ್ಣೆ ಹಾಕಿ ದೀಪದ ಕೆಳಗೆ ಕಪ್ಪು ಎಳ್ಳು ಮತ್ತು ಅಕ್ಕಿ ಹಿಟ್ಟನ್ನು ಇರಿಸ್ತಾರೆ. ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇರಿಸಿ, ಯಾಕಂದರೆ ದಿಕ್ಕನ್ನು ಯಮರಾಜನ ದಿಕ್ಕು ಎಂದು ಪರಿಗಣಿಸ್ತೀವಿ ನಾವು. ಬೆಳಗ್ಗೆ ದೀಪ ಹಚ್ಚಿ ಯಮರಾಜನ ಪ್ರಾರ್ಥಿಸಬೇಕು. ಇದು ಯಮದೀಪ ದಾನ ಅಂತ ಹೇಳ್ತಾರೆ. ಇದಾದ ನಂತರ ಮನೆಯೊಳಗೆ ಕೃಷ್ಣ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮೊದಲು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಶ್ರೀಕೃಷ್ಣ ಮತ್ತು ಲಕ್ಷ್ಮೀ ದೇವಿ ವಿಗ್ರಹ ಅಥವಾ ಯಾವುದಾದ್ರು ಒಂದು ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಿರಿ. ವಿಗ್ರಹ ಇಲ್ಲಾಂದ್ರೆ ಫೋಟೋ ಹಾಕ್ರಿ. ದೀಪ, ಧೂಪ, ಶ್ರೀಗಂಧ, ಹೂಗಳು ಮತ್ತು ನೈವೇದ್ಯ ಅರ್ಪಿಸಬೇಕು. ನಿಮ್ಮ ಜೀವನದಿಂದ ಎಲ್ಲ ಕತ್ತಲೆ ಮತ್ತು ದುಃಖಗಳು ಹೋಗಲಾಡಿಸಲು ಶ್ರೀಕೃಷ್ಣನ ಪ್ರಾರ್ಥಿಸಬೇಕು. ಯಾಕಂದರೆ ನರಕ ಚತುರ್ದಶಿಗೆ ಶ್ರೀಕೃಷ್ಣನ ಒಂದು ಮುಖ್ಯ. ಅವನೇ ನರಕಾಸುರನನ್ನು ಕೊಂದದ್ದು, ಅದಕ್ಕೆ ಸಂಹಾರ ಮಾಡಿದ್ದು, ಅದಕ್ಕೆ ಶ್ರೀಕೃಷ್ಣನ ಪೂಜಿಸಬೇಕು. ಅವನೇ ಮುಖ್ಯವಾದ ದೇವರು. ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಸಂಪತ್ತು, ಸಮೃದ್ಧಿ, ಅದೃಷ್ಟ ಎಲ್ಲ ಕೊಡಂತೇಳಿ ಆಶೀರ್ವಾದ ಮಾಡದೆ ಅವಳನ್ನ ಲಕ್ಷ್ಮೀ ದೇವಿನ ಪ್ರಾರ್ಥಿಸಬೇಕು. ಪೂಜೆಯ ನಂತರ ಆರತಿ ಮಾಡಿ ಎಲ್ಲ ಕುಟುಂಬಸ್ಥರು, ಸದಸ್ಯರು ದೀಪಗಳನ್ನು ತಗೊಂಡು ಮನೆಯಾದ್ಯಂತ ಬೆಳಕನ್ನು ಹರಡುವಂತೆ ಮಾಡಬೇಕು. ಎಲ್ಲ ಕಡೆ ದೀಪದ ಬೆಳಕು ಬೀಳೋ ಹಂಗೆ ಮಾಡಬೇಕು. ಇನ್ನು ಇಷ್ಟೆಲ್ಲ ಮಾಡಿದ ಮೇಲೆ ನಮಗೊಂದು ಸಮಾಧಾನ. ಯಾಕಂದ್ರೆ ನರಕ ಚತುರ್ದಶಿ ಬಗ್ಗೆ ನಾವು ಇಷ್ಟು ಚಂದ ಹಬ್ಬ ಮಾಡಿದ್ದೀವಿ ಅಂಥೇಳಿ ಒಂದು ಎಲ್ರಿಗೂ ಒಂದು ಸಮಾಧಾನ ಅನಿಸ್ತದೆ. ಇನ್ನು ಇದಕ್ಕೊಂದು ಮಂತ್ರ ಅನ್ನೋದು ನರಕ ಚತುರ್ದಶಿ ಮಂತ್ರ ಅಂತೇಳಿ, ಆ ಮಂತ್ರನ ಹೇಳ್ತೇನೆ ಕೇಳ್ರಿ. ಅದು ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಓಂ ನಮೋ ಭಗವತೆ ವಾಸುದೇವಾಯ ಯಮಾಯ ಧರ್ಮರಾಜಾಯ ಮೃತ್ಯವೇ ಚಾಂತಾಕಾಯ ಚ ವೈವಸ್ವತಾಯ ಕಾಲಾಯ ಸರ್ವಭೂತಕ್ಷಯಾಯ ಚ ಔದುಂಬರಾಯ ದುಂದಾಯ ನೀಲಾಯ ಪರಮೇಷ್ಠಿನಿ ವೃಕೋದರಾಯ ಚಿತ್ರಾಯ ಚಿತ್ರಗುಪ್ತಾಯ ವೇ ನಮಃ. ಇದೊಂದು ನರಕ ಚತುರ್ದಶಿ ಮಂತ್ರ. ಈ ಮಂತ್ರನ ನಾವು ಅವತ್ತು ಹೇಳಿ ದೇವರ ಪೂಜಾ ಮಾಡಬೇಕು. ಈ ಮಂತ್ರನ ಅವತ್ತು ಶ್ರೇಷ್ಠ ಮಂತ್ರ. ಇನ್ನುಳಿದಂಥವು ಎಲ್ಲ ಮಂತ್ರಗಳನ್ನು, ಪೂಜೆ ವಿಧಾನಗಳನ್ನು ನಾವು ಹೇಳಿ ಮಾಡ್ಬೋದು. ಇದೊಂದು ನರಕ ಚತುರ್ದಶಿ ಮಂತ್ರನ ಇದು, ಇದನ್ನು ನಾವು ಹೇಳಬೇಕು.
ಇದನ್ನು ಹೇಳಿ ನಾವು ಪೂಜೆ ಮಾಡಿದರೆ ನಾವು ಮಾಡಿರೋ ಪಾಪಗಳೆಲ್ಲ ಕಡಿಮೆ ಆಗ್ತವೆ. ಮತ್ತು ನಾವು ಪೂಜೆ ಮಾಡಿದ್ದು, ಅವತ್ತು ಹಬ್ಬ ಆಚರಿಸಿದ್ದು ಒಂದು ಸಾರ್ಥಕ ಅನಿಸ್ತದೆ. ಇದು ಈ ವಿಡಿಯೋ ನೋಡಿ ನಿಮ್ಗೆ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾಳೆ ವಿಡಿಯೋದಲ್ಲಿ ನಾನು ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆದ್ದು ಹೇಳ್ತೀನಿ, ಅದನ್ನು ನೋಡಿರಿ ಮತ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿರಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.